ನೋಡಿ ನಂದಿ ಬಾಯಿಂದ ಹೆಂಗ್ ಬರ್ತಾ ಇದೆ ನೀರು ಅಂದ್ರೆ, ಕಂಬಿಲೆಲ್ಲ ನೀರೆಲ್ಲ ಐಸಾಗ್ಬಿಟ್ಟೈತೆ.
ಸೊ ತುಂಬಾ ಈಸಿ, ತುಂಬಾ ಅನ್ಕೊಂಡಷ್ಟು ಕಷ್ಟ ಅಲ್ಲ.
ಹಾ ತುಂಬಾ ಈಸಿ. ನದಿ ಈ ಕಡೆ ನದಿ. ಒಂದು ಟೀ ಎಷ್ಟು? ಇನ್ನು ಎರಡೂವರೆ ಕಿಲೋಮೀಟರ್ ಇದೆ ಇನ್ನು ದೇವಸ್ಥಾನಕ್ಕೆ ನಮ್ಗೆ ಅಷ್ಟೇ. ನೋಡಿ ಅಜ್ಜಿ ಜಗಳ ಮಾಡ್ತಾವ್ರಪ್ಪ ನಮ್ ಜೊತೆ ಗುರು. ಇಲ್ಲಿ ಅಲ್ಲಿ ಕಾಣಿಸ್ಲಿಲ್ಲ ಅಂದ್ರೆ ಮುಂದೆ ತೋರಿಸ್ತೀನಿ. ಬನ್ನಿ ಬತ್ತಾ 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 ಇದಕ್ಕಿಂತ ಫುಲ್ಲು ಹೆವಿ ಗುರು. ಹೋಯ್ತವ್ರ ಏನೋ ಗೊತ್ತಿಲ್ಲ ನೋಡಲಿ. ಮತ್ತೆ ಫಿನಿಶ್ಡ್. ಇಲ್ಲಿಂದ ಇಲ್ಲಿಗೆ ಐವತ್ತು ರೂಪಾಯಿ. ಇವತ್ತು ಕೇದಾರ್ನಾಥಲ್ಲಿ ನಮ್ ಬೈಕ್ ನ ಪಾರ್ಕ್ ಮಾಡಿ ಆಡ್ತಾನೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ. ಹೆಲ್ಮೆಟ್ ಲಾಕ್ ಮಾಡ್ಬೇಕು. ಲಾಕ್ ಮಾಡಿ ಇಲ್ಲಿಂದ ನಮ್ಗೆ ಮುಂದಕ್ಕೆ ನೋಡಿ ಆಲ್ರೆಡಿ ಪ್ರಿಪೇರ್ ಆಗಿ ಬಂದ್ಬಿಟ್ಟಿದೀವಿ ಚಳಿಗೆ. ರೋಡ್ ಎಲ್ಲ ನೋಡಿ ಹೆಂಗಾಗಿದೆ, ಎಲ್ಲ ಡ್ಯಾಮೇಜ್ ಆಗಿದೆ ಸಿಕ್ಕಾಪಟ್ಟೆ ಚಳಿ ಇರೋದ್ರಿಂದ. ಅಬ್ಬಾ ಕೈಗಳಂತೂ ಫುಲ್ಲು ಬೆಂಡ್ ಬೆಂಡ್ ಆಗ್ಬಿಟ್ಟಿದೆ. ಒಂದ್ ಕಡೆಯಿಂದ ಕತ್ತರಿಸ್ರು ಏನು ಒಂದ್ಸಲ ಅನ್ನೋ ಫೀಲ್ ಆಗ್ಬಿಟ್ಟಿದೆ ಕೈ. ಇನ್ನು ಐವತ್ನಾಲ್ಕು ಕಿಲೋಮೀಟರ್ ಹೋಗ್ಬೇಕು ಕೇದಾರ್ನಾಥ್ಗೆ. ಈಗ ಸದ್ಯಕ್ಕೆ ಕೇದಾರ್ನಾಥ್ಗೆ ಫಸ್ಟ್ ಟೈಮ್ ಬರ್ತಾ ಇರೋದು ನಾನು ಬೈಕಲ್ಲಿ. ಬೇಡ ಕೋಲ್ಡು ಕೈಯೆಲ್ಲ ಒಂಥರ ಊಸ್ಟ್ ಆಗ್ಬಿಟ್ಟೈತೆ ಚಳಿಗೂ ಅದಕ್ಕೂ ಬಿಸಿ ಟೀ ಕುಡಿಲೇಗ ಕೊಡ್ತಾನೆ ಅಂತ ಹೇಳ್ತಾ ಇದ್ದಾನೆ. ಅಬೋ ಊಸ್ಟ್ ಬತ್ತಾ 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 ಇದಕ್ಕಿಂತ ಫುಲ್ಲು ಹೆವಿ ಗುರು. ಎಲ್ಲ ಇಲ್ಲಿಂದ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತಾವ್ರಪ್ಪ ನಡ್ಕೊಂಡು ಹೋಗೋದಕ್ಕೆ ಹುಡುಗರು. ಆ ಜಾಗ ಅಂತೂ ಸೂಪರ್ ಗುರು ನೋಡೋದಕ್ಕೆ. ಬರಬೇಕು ಗುರು ಜೀವನದಲ್ಲಿ. ಏನ್ ಸಂಪಾದನೆ ಮಾಡಿ ಏನು ಹೊತ್ಕೋಯ್ತಿದ್ವು ನಾವು. ಇಂಥ ಜಾಗಗಳನ್ನೆಲ್ಲ ನೋಡಿದ್ರೆ ಸತ್ತೋಗ್ಬಿಟ್ರೆ ವೇಸ್ಟ್ ಗುರು ನಮ್ಮ ಜೀವನ. ಹೋಯ್ತವ್ರ ಏನೋ ಗೊತ್ತಿಲ್ಲ ನೋಡಲಿ. ಯಬ್ಬ ಬೈಕ್ನ ಪಾರ್ಕ್ ಮಾಡಿ ಹೆಲ್ಮೆಟ್ ಲಾಕ್ ಮಾಡಬೇಕು. ಹೆಲ್ಮೆಟ್ ಲಾಕ್ ಮಾಡಿ ಇಲ್ಲಿಂದ ನಮಗೆ ಬೀಗ ಏನು ಅವಶ್ಯಕತೆ ಇರಲ್ಲ, ಹಾಗಾಗಿ ಬ್ಯಾಗ್ ಹಾಕ್ಬಿಡೋಣ. ಬ್ಯಾಗ್ ಹಾಕ್ಬಿಟ್ಟು ಇಲ್ಲಿಂದ ಹೊರಡೋದೆ. ಅಬ್ಬಾ ಏನ್ ಚಳಿ ಗುರು, ಸಿಕ್ಕಾಪಟ್ಟೆ ಚಳಿ. ಈಗ ಹೆಲ್ಮೆಟ್ನ ಲಾಕ್ ಮಾಡಬೇಕು. ಲಾಕ್ ಮಾಡಿ ಇದಕ್ಕೆ ನೋಡಿ ಆಲ್ರೆಡಿ ಪ್ರಿಪೇರ್ ಆಗಿ ಬಂದ್ಬಿಟ್ಟಿದ್ದೀವಿ ಚಳಿಗೆ. ಒಂದು ಗ್ಲೌಸ್ ಚೆನ್ನಾಗಿರೋದು ಒಂದು ತಗೊಬೇಕು. ಬನ್ನಿ ಮತ್ತೆ ದೇವಸ್ಥಾನ ತೋರಿಸ್ತೀನಿ ನಿಮ್ಗೆ. ಇಪ್ಪತ್ತೆರಡು ಕಿಲೋಮೀಟರ್ ಟ್ರೆಕ್ ಮಾಡಿ ಆ ನಂತರ ನಿಮ್ಗೆ ತೋರಿಸ್ತೀನಿ ದೇವಸ್ಥಾನ. ಫುಲ್ ಎಲ್ಲ ರುದ್ರಾಕ್ಷಿ ಎಲ್ಲ ಐಟಮ್ಸ್ ಇದೆ ನೋಡಿ. ಶಿವ ಇದೇ ಜಾಗ ಗುರು. ಇಲ್ಲಿಂದ ನಮ್ಗೆ ಈ ತರ ಗಾಡಿಗಳು ಸಿಗ್ತವೆ. ಗಾಡಿ ಹಿಡ್ಕೊಂಡು ಇಲ್ಲಿಂದ ಹೋಗ್ಬೇಕು. ಬನ್ನಿ ಹೋಗೋಣ.
ನೋಡಿ ಅಜ್ಜಿ ಜಗಳ ಮಾಡ್ತಾವ್ರಪ್ಪ ನಮ್ ಜೊತೆಗೆ, ಮುಂದೆ ಸೀಟ್ ಬಿಡಲ್ಲ ಅಂತ. ತಾತನುವೆ ಅಜ್ಜಿನುವೆ.
एक तारीख को बंद होता है, एक तारीख को ना।
ನಮ್ ಗಾಡಿ ಹೋಗ್ತಾ ಇದೆ ಗುರು. ಹಳ್ಳೆ ದಿನ್ನೆ ಏನು ಇಲ್ಲ ಗುರು, ಹಳ್ಳೆ ದಿನ್ನೆ ಏನು ಇಲ್ಲ, ತುಂಬ್ಕೊಂಡ್ ಬಾರಸ್ತವನೇ ಗುರು. ಯಪ್ಪ ನೋಡಿ ರೋಡ, ಗಾಡಿಗಳು ಬಿಡಲ್ಲ ಯಾಕೆ ಅಂತ ಗೊತ್ತಿಲ್ಲ. ಭಯ್ಯ ಟೂ ವೀಲರ್ ಕ್ಯೂ ನಹೀ ಛೋಡ್ತಾ ಹೈ ಅಂದರ್?
भैया यहाँ ऐसा है ना कि यहाँ अगर टू व्हीलर को छोड़ेंगे तो यहाँ कार पार्किंग की जगह नहीं है, इसीलिए तो इसलिए बाहर की गाड़ी अलाउ नहीं है।
ಓ ಉಸಿಲಿಯೇ. ಓಕೆ
यहाँ जाम लग जाएगा, जाम खुलेगा नहीं।
ಓಕೆ ಓಕೆ.
हाँ, पार्किंग बहुत छोटी।
ಏನ್ ಹೇಳ್ತಾರೆ ಅಂದ್ರೆ ಇವಾಗ ಟೂ ವೀಲರ್ನೆಲ್ಲ ಟೂ ವೀಲರ್ ಬಿಟ್ರೆ ಕಾರ್ಗೆ ಪಾರ್ಕಿಂಗ್ ಸಿಗಲ್ಲ ಕಾರ್ಗಳಿಗೆ ಅಂತ ಟೂ ವೀಲರ್ಗಳನ್ನ ಅಲೋ ಮಾಡಲ್ಲ. ಲಾಸ್ಟ್ ಗೌರಿ ಕುಂಡನೇ ಲಾಸ್ಟು. ಹಾಗಾಗಿ ಜೀಪಲ್ಲಿ ಹೋಗ್ಬೇಕು ಇಲ್ಲಿಂದ ಬಂದ್ರೆ. ಗುಂಡಿ ನೋಡು ಗುರು, ಇಲ್ಲಿ ಏನ್ ಕಾಣಿಸ್ತಾ ಇದೆ, ಗೌರಿ ಕುಂಡೆಯಿಂದ ಬಂದ್ರೆ ನಿಮ್ಗೆ ಈ ದೇವಸ್ಥಾನ ಕಾಣಿಸ್ತಾ ಇದೆ ನೋಡಲ್ಲಿ ಕಾಣಿಸ್ತಾ ಇರ್ಬೋದು ನಿಮ್ಗೆ ಗೌರಿ ಕುಂಡ. ಅಲ್ಲಿ ಹೋಗ್ಬೇಕು ನಾವು, ಬರ್ಬೇಕಾದ್ರೆ ಸಿಗುತ್ತೆ. ಇಲ್ಲಿ ನೋಡಿ ಕೈ ಮುಗಿದು ಮುಂದೆ ನಮ್ಮ ಪಯಣನ ಸ್ಟಾರ್ಟ್ ಮಾಡೋಣ ಬನ್ನಿ. ಗೌರಿ ಕೊಂಡಿಂದ ಬಂದ್ರೆ ಮೇಲೆ ಈ ಸ್ಟೆಪ್ಪು ಹಂಗೆ ಕಂಟಿನ್ಯೂ ಆಗಿ ಮತ್ತೆ ನಾವು ಬಂದ್ಮೇಲೆ ಅದೇ ರೋಡ್ಗೆ ಕಂಟಿನ್ಯೂ ಆಗುತ್ತೆ ಸ್ಟೆಪ್ ಇದು. ಬನ್ನಿ ಹಿಂದೆ ನೋಡಿ ಹೆಂಗಿದೆ, ಎಲ್ಲ ಕಟ್ತಾ ಇದಾರೆ, ನದಿ ಹರಿತಾ ಇದೆ. ಸಿಮೆಂಟ್ ಮೂಟೆ ಹೊರಸ್ತವ್ರೆ ಗುರು. ಯಪ್ಪ ಐವತ್ ಕೆಜಿ ನೋಡಿ ಹೆಂಗ್ ಹತ್ತಾ ಇದೆ ಕುದುರೆ. ನೋಡಿ ಕಷ್ಟಪಟ್ಟು ಹೆಂಗ್ ಮೂಟೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿಂದ ಹಂಗೆ ನೋಡಿದ್ರೆ ಡೀಪು ಗುರು ಐತೈತೆ ಕುದುರೆ. ಯಪ್ಪ ಈ ಪಾಟಿ ಅವ್ರೆ ನಡ್ಕೊಂಡಂತೂ ಹೋಗಕ್ಕಾಗಲ್ವಾ. ಇಲ್ಲಿ ನೋಡು ಗುರು ಇವ್ರು ಅಮ್ಮನ. ಓ ಯಪ್ಪ, ಕುದುರೆಗಳು ಕಾಲ್ ತಪ್ಪಿ ಕೆಳಗಡೆ ಬೀಳ್ತದೆ. ಹಂಗೆ ನೋಡಿ ಇಲ್ಲೊಂದು ಆಂಟಿ ಒಬ್ರು ಕೆಳಗಡೆ ಬೀಳ್ಸ್ಬಿಟ್ಟಿದ್ದಾರೆ.
हाँ ये तो ये तो है।
ಜವಾಬ್ದಾರಿನೇ ತಗೊಳ್ಳ. ಇಲ್ಲಿ ಒಂದು ದೇವಸ್ಥಾನ ಸಿಗುತ್ತೆ, ಇಲ್ಲಿ ಕೈ ಮುಗಿದು ನಂತರ ಮುಂದಕ್ಕೆ ಹೋಗ್ಬೇಕು. ಬನ್ನಿ. ಡೀಪ್ ಆಗಿದೆ ಅಂದ್ರೆ ಮೇಲೆ ಹಿಂಗಿದೆ ಗುರು, ಹತ್ತೋದಕ್ಕೆ ಟೈಮ್ ತಗೊಂತದೆ ಗುರು, ಹತ್ಬೇಕಷ್ಟೇ. ನೋಡಿ ಕುದುರೆ ಮೇಲೆ ಹೋಗ್ತೀರಾ, ಹೋಗ್ಬೋದು, ಆದ್ರೆ ಎರಡೂವರೆ ಸಾವಿರ ದುಡ್ಡು ಕಾಸು ಕೊಡ್ಬೇಕಷ್ಟೇ. ಬನ್ನಿ ಹೋಗೋಣ ಮುಂದೆ. ನೋಡು ಗುರು ಹೆಂಗಿದಾರೆ ಜನ ಅಲ್ಲಿ ಅಂತ. ನಾವ್ ಒಬ್ನೇ ಬೇರೆ ಸಿಂಗಲ್ ಹೋಗುರು, ಸಿಂಗಲ್ ಸೋಲೋ ಟ್ರ್ಯಾಕ್ ಹೋಗುರು, ಟ್ರೆಕ್ಕಿಂಗ್ ಸಾರಿ ಟ್ರ್ಯಾಕ್ ಒನ್ ಅಂದ್ಬಿಟ್ಟೆ. ಸೋಲೋ ಟ್ರೆಕ್ಕಿಂಗ್ ಗುರು, ಸೋಲೋ ರೈಡಿಂಗ್ ಮಾಡಿದ್ದಾಯ್ತು, ಎಲ್ಲ ಮಾಡಿದ್ದಾಯ್ತು, ಈಗ ಸೋಲೋ ಟ್ರೆಕ್ಕಿಂಗ್ ಮಾಡ್ಬೇಕಾಗಿದೆ. ಇಲ್ಲಿಂದ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗಂಟು ನಡ್ಕೊಂಡು ಹೋಗ್ಬೇಕು. ಇವತ್ ನೈಟ್ ಹೆಂಗಿದ್ರು ಹತ್ತು ಗಂಟೆ ಹಾಗೆ ಆಗುತ್ತೆ ಕೇದಾರ್ನಾಥ ತಲುಪೋ ಗಂಟ.
ಫುಲ್ ಪ್ಯಾಕ್ ಪ್ಯಾಕ್ ಆಗ್ಬಿಟ್ಟಿದೀವಿ ಫುಲ್ಲು. ನೋಡಿ ಕೈಯಲ್ಲೆಲ್ಲ ಗ್ಲೌಸು, ಇದೆಲ್ಲ gloves, cold heavy experience, trekking ಎಲ್ಲ ಆಗುತ್ತೆ ಗುರು. ಕುದುರೆ ಕುದುರೆ ಗೋಡ ಗೋಡ ಅಂತಾರೆ ನೋಡು. ಹಾ, ಇವಾಗ ಅದು ಮುಟ್ಟಿದ್ರೆ ಅಷ್ಟೇ. ನಾನು ಇನ್ನು ನೋಡ್ಬೋದು, ಹಿಂಗೆ ನೋಡ್ಕೊಂಡು ನೋಡ್ಕೊಂಡು ಹಿಮಾಲಯ ಪರ್ವತ ಏರ್ತಾನೆ ನೋಡಲ್ಲಿ. ಅಯ್ಯೋ, ಕುದುರೆಗಳು ಬೇಕಾದ್ರೆ ನಮ್ಮನ್ನು ತಳ್ಕೊಂಡು ಹೋಗ್ಬಿಡ್ತವೆ ನೋಡಿ. ತ್ರೀ ಸಿಕ್ಸ್ಟಿ ವ್ಯೂ ಇದು. ಈ ಕಡೆನೂ ನದಿ, ಈ ಕಡೆನೂ ನದಿ. ಎಷ್ಟು ಟ್ರೆಕ್ಕಿಂಗ್ ಮಾಡ್ಬೇಕು ಅಂದ್ರೆ ಹೆವಿ ಟ್ರೆಕ್ಕಿಂಗ್. ನೋಡಿದ್ರ ಹೆಂಗಿದೆ ವ್ಯೂ ಅಂತ, ಸಖತ್ತಾಗಿದೆ ಗುರು. ಇನ್ಮೇಲೆಲ್ಲ ಇದೇ ತರ ಗುರು. ಇನ್ ಮೇಲೆ ಏನಿದ್ರು ವಿಡಿಯೋ ಬರೀ ಜ್ಯೋತಿರ್ಲಿಂಗ ದೇವಸ್ಥಾನನೇ. ಹ್ಮ್ ಅಲ್ಲಿಂದ ಹತ್ಕೊಂಡು ಕೊನೆಗೆ ಇಲ್ಲಿಗೆ ಬಂದಿದೀವಿ. ಇಲ್ಲಿಂದ ಮತ್ತೆ ಹತ್ಬೇಕು. ಕತ್ಲೆ ಆಯ್ತು ಗುರು. ಆದ್ರೂನು ಇವರು ಓಡಿಸ್ತಾನೆ ಅವರೇ ಗುರು ಕುದುರೆಗಳನ್ನ. ಇಲ್ಲಿ ಬೋರ್ಡ್ ಕಾಣಿಸ್ತಾ ಇದೆ ನೋಡಿ. ಇಲ್ಲಿಂದ ಸರಿಯಾಗಿ ಶ್ರೀ ಕೇದಾರ್ನಾಥ್ ಎಂಟು ಪಾಯಿಂಟ್ ಐದು ಕಿಲೋಮೀಟರ್, ಅಂದ್ರೆ ಎಂಟೂವರೆ ಕಿಲೋಮೀಟರ್ ಇದೆ. ಓಹ್, ನಾವೊಂದು ಹನ್ನೊಂದೂವರೆ ಕಿಲೋಮೀಟ್ರು ಟ್ರಕ್ ಮಾಡಿರ್ಬೋದು ಇದುವರೆಗೆ. ನೈಟ್ ಆಯ್ತು, ಆಲ್ರೆಡಿ ಆರು ಗಂಟೆ ಆಯ್ತು. ಬನ್ನಿ, ಇನ್ನು ಎಷ್ಟೊತ್ತಾಗುತ್ತೋ ಮೇಲ್ ರೀಚ್ ಆಗಕ್ಕೆ. ಎಂಟೂವರೆ ಕಿಲೋಮೀಟರ್ ಇದೆ ಕರೆಕ್ಟಾಗಿ ದೇವಸ್ಥಾನ ಈಗ ನಮ್ಗೆ. ಬನ್ನಿ ಹೋಗೋಣ ಮುಂದೆ. ಕೇದಾರ್ನಾಥ್ ಹತ್ರ ಇದ್ದೀನಿ. ಏನಾಯ್ತು ಅಂದ್ರೆ ರಾತ್ರಿ ತುಂಬಾ ಬೆಟ್ಟ ಇರೋದ್ರಿಂದ ಹತ್ತೋದಕ್ಕಾಗಿರ್ಲಿಲ್ಲ. ಹಾಗಾಗಿ ರಾತ್ರಿ ಒಂದ್ ದಿನ ಸ್ಟೇ ಮಾಡ್ಬೇಕಾಗಿತ್ತು ಇಲ್ಲಿ. ಹಾಗಾಗಿ ಸ್ಟೇ ಮಾಡಿ ತುಂಬ ಮೈನಸ್ ಡಿಗ್ರಿಗೆ ಹೋಗ್ಬಿಟ್ಟಿತ್ತು ಇಲ್ಲಿ ಟೆಂಪ್ರೇಚರು. ಕೋಲ್ಡ್ ವೆದರ್ ಗುರು, ಆಸಮ್ ಆಗಿಲ್ಲ. ಅದಕ್ಕೇನು ಮಾಡಿದೆ, ಟೆಂಟ್ ತಗೊಂಡು ಮುನ್ನೂರು ನಾನ್ನೂರು ರೂಪಾಯಿ ತಗೊತಾರೆ. ಟೆಂಟ್ ತಗೊಂಡು ನಾನು ಇಲ್ಲೇ ಇದ್ದೆ. ಇವಾಗ ಹೊರಡ್ತಾ ಇದ್ದೀನಿ ಇಲ್ಲಿಂದ. ಹಿಂದೆ ನೋಡಿ ಹಿಮಾಲಯ ಪರ್ವತ ಕಾಣಿಸ್ತಾ ಇದೆ ನಿಮಗೆ, ಎಷ್ಟು ಮಂಜು ಸುರಿದಿದೆ ಅಂತ ಅಲ್ಲಿ ಮೇಲೆ. ಇನ್ನೂ ದೇವಸ್ಥಾನದ ಹತ್ರ ಸಿಕ್ಕಾಪಟ್ಟೆ ಕೋಲ್ಡು ಟೆಂಪ್ರೇಚರ್ ಮೈನಸ್ ಡಿಗ್ರಿ ಇಪ್ಪತ್ತಕ್ಕೆ ಹೋಗುತ್ತೆ ಅಂದರು. ಯಾಕೆ ಹೋಗಿ ಸುಮ್ಮನೆ, ನಾನು ನೋಡಿ ಹೆಂಗೆ ಪ್ಯಾಕ್ ಆಗ್ಬಿಟ್ಟಿದ್ದೀನಿ, ಸುಮ್ಮನೆ ಹೋಗಿ ಪ್ರಾಬ್ಲಮ್ ಮಾಡ್ಕೊಳ್ಳೋದು ಬೇಡ ಅಂತ. ಯಾವ ಥರ ಇದೆ ನೋಡಿ, ಹಿಂಗೆಲ್ಲ ಇದೆ ಹತ್ಬೇಕು, ತುಂಬಾನೇ ಕಷ್ಟ. ಇದು ಒಂದಿನದಲ್ಲಿ ಆಗೋ ಕೆಲಸ ಅಲ್ಲ. ಈ ಟೆಂಟ್ಗಳು ಸಿಗುತ್ತೆ ನೋಡಿ ಥರ, ಇನ್ನೂರು ಮುನ್ನೂರು ನಾನ್ನೂರು ಐನೂರು, ನೀವು ಹೆಂಗೆ ಮಾತಾಡ್ತೀರ ಅದ್ರ ಮೇಲೆ ಡಿಪೆಂಡು ಸಿಗುತ್ತೆ. ಎಷ್ಟೋ ಜನ ಹಂಗೆ ಮಾಡೋದು, ಹತ್ತಿ ಹತ್ತಿ ಟಯರ್ಡ್ ಆಗ್ಬಿಟ್ಟಿರ್ತಾರೆ, ಎಲ್ಲ ಟೆಂಟಲ್ಲಿ ಇರ್ತಾರೆ. ಇವಾಗ ಇದು ನಾನೇನಿದ್ದೀನಿ ಇವಾಗ ಪ್ಲೇಸು ಅಂದರೆ ಬೇಸ್ ಕ್ಯಾಂಪ್, ಬೇಸ್ ಕ್ಯಾಂಪ್ ಅಂತಾರೆ ಈ ಜ ಈ ಸ್ಥಳಕ್ಕೆ. ಹೆಲಿಕಾಪ್ಟರ್ ಬರೋರು ಬರ್ಬೋದು ನೋಡಿ, ಮೇಲೆ ಹೆಲಿಕಾಪ್ಟರ್ ಬರ್ತಾ ಇದೆ ಅಲ್ಲಿ ನೋಡಿ. ಸೌಂಡ್ ಕೇಳಿಸ್ತಾ ಇದೆಯಾ ನಿಮಗೆ? ಅಲ್ಲಿ ಹೋಗ್ತಾ ಇದೆ ನೋಡಿ ಹೆಲಿಕಾಪ್ಟರ್. ಅದ್ರ ಬಂದ್ರೆ ತುಂಬಾ ಕಾಸ್ಟ್ಲಿ ಇರುತ್ತೆ. ಕುದುರೆಯಲ್ಲೂ ಬರ್ಬೋದು. ಅವ ಎಷ್ಟು ಇನ್ನು ಮೂರುವರೆ ಕಿಲೋಮೀಟರ್ ಇದೇ ತರ ಟ್ರೆಕ್ಕಿಂಗ್ ಮಾಡ್ಬೇಕು. ಹಿಮಾಲಯ ಪರ್ವತ ಹತ್ರ ಬಂದಿದ್ದೀವಿ ಗುರು. ಲಾಸ್ಟ್ ಈ ಕಡೆನೂ ಮುಂದಕ್ಕೆ ರೋಡೇ ಇಲ್ಲ, ಏನಿದ್ರು ಹಿಮಾಲಯ ಪರ್ವತ ಕಳೆದೇ ಹೋಗ್ಬೇಕು ಗುರು. ಈ ತರ ಅಂಗಡಿಗಳಿರ್ತವೆ ಅಂದ್ವೆ. ಹಾ ಹಾ ನಿಮ್ಗೇನ್ ಬೇಕು ತಿನ್ಕೊಂಡು ಅಂದ್ರೆ ಹೆವಿ ಕಾಸ್ಟ್ಲಿ ಗುರು, ಹೆವಿ ಕಾಸ್ಟ್ಲಿ. ನಿಮ್ಗೇನ್ ಬೇಕು ತಿನ್ಕೊಂಡು ದುಡ್ಡಿದ್ರೆ ಹೋಗ್ಬೋದು. ಉಸಿರಾಡಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಕೋಲ್ಡು ಹೆವಿ. ಹೂ ನಮಗ್ ಟಯರ್ಡ್ ಆಗ್ಬಿಟ್ಟಿದೆ ಗುರು, ಅಷ್ಟೇ, ಇನ್ನೇನಿಲ್ಲ. ನೋಡಿಲ್ಲಿ ಎಲ್ಲಿಂದ ಹತ್ರ ಬಂದಿದೀವಿ ಗುರು. ಹೂ ನೋಡಿ ಬೆಟ್ಟ ಸುತ್ತ ಹೆಂಗಿದೆ. ಈ ಸ್ಪಾಟ್ಗೆ ಬೇಸ್ ಕ್ಯಾಂಪ್ ಅಂತ ಹೇಳ್ತಾರೆ. ಇಲ್ಲೆಲ್ಲ ಫುಲ್ ಕ್ಯಾಂಪಿಂಗೇ ಇರೋದು, ಎಲ್ಲ ಫುಲ್ ಕ್ಯಾಂಪಿಂಗ್. ಅಂತೂ ಈ ಕೇದಾರ್ನಾಥ್ ಎಕ್ಸ್ಪೀರಿಯನ್ಸು ಒಬ್ಬನೇ ಬಂದು ಸಖತ್ತಾಗಿ ಎಂಜಾಯ್ ಮಾಡಿದ್ದೀನಿ ಗುರು. ಎಂಜಾಯ್ ಮಾಡ್ಬೋದು. ಇನ್ನೂ ಫ್ರೆಂಡ್ಸ್ಗಳ ಜೊತೆಗೆ ಬಂದ್ರೆ ತಿಂಡಿ ಗುರು ಎಕ್ಸ್ಪೀರಿಯನ್ಸ್ ಅಂತೂ ಈ ಥರ ಎಲ್ಲ ಮಾಡ್ತಾನೆ ಇರ್ಬೇಕು. ಒಂದೊಂದ್ ಕೈಯಲ್ಲಿ ಹಾಕಂದ್ರೆ ಗ್ಲೌಸ್ ಬಿಚ್ಚಿದ್ರೆ ನಾನು ಈ ಮೊಬೈಲ್ ನೋಡಿ ಹೆಂಗೆಲ್ಲ ಶಾರ್ಟ್ ಕಟ್ ದಾರಿ ಹುಡಿಕೊಂಡು ಹೋಗ್ತಾ ಇದೀವಿ ಅಂದ್ರೆ, ನಾವು ಶಾರ್ಟ್ ಕಟ್ಟೋದು ಸಿಕ್ಕಿದ್ರೆ ಸಾಕು ಅಂತ ಹುಡಿಕೊಂಡು ಹೋಗ್ತಾ ಇದೀವಿ. ಯಾಕಂದ್ರೆ ಅಲ್ಲಿಂದ ಸುತ್ತ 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 ಬರ್ಬೇಕಲ್ಲ, ಹೆವಿ ಟಯರ್ಡ್ ಆಗುತ್ತೆ. ಮಾಡ್ಬೋದು ಹಂಗ್ ಸುತ್ಕೊ ಬರೋದು ನೋಡಿ, ಹಿಂಗೆ ಶಾರ್ಟ್ ಕಟ್. ಕೇದಾರನಾಥ್ ಟೆಂಪಲ್ ಇಂದ ಹರ್ಕ ಬರ್ತಾ ಇದೆ ನೋಡಿ ಗುರು, ಎಷ್ಟು ಚೆನ್ನಾಗಿದೆ. ಸಿಕ್ಕಿ ನಮ್ ಕನ್ನಡದವ್ರು ಎಲ್ಲೆಲ್ಲೂ ಇದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಗುರು.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಎಲ್ಲರಿಗೂ.
ಬಾ ಕನ್ನಡ ಎಲ್ಲ ನಾನೇ ಲೇಟು ಗುರು. ಬರ್ತವೆ ಇವು ಎಲ್ಲ ಏನ್ ಗುರು, ಹತ್ತ ರೈಟು ಜಾಸ್ತಿ ಗುರು. ಹತ್ತತ್ರ ಬರ್ತಾ ಇದೀನಿ, ಇನ್ನು ಇನ್ನು ಹತ್ತಬೇಕು, ಹತ್ತಾ ಇದೀವಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಲಾಸ್ಟ್ ಪಾಯಿಂಟು, ಅಲ್ಲೊಂದು ಇದಿದೆ, ಅಲ್ಲಿಗೆ ಹೋಗ್ಬೇಕಾಗಿರೋದು. ನೋಡಿ ಹೆಲಿಕಾಪ್ಟರ್ ಎಷ್ಟು, ಈ ಬೆಟ್ಟ ನೋಡಿ ಒಂಥರ ಗೋಲ್ಡ್ ಕಲರ್ ಕಾಣಿಸ್ತಾ ಇದೆ. ನೋಡು ಗುರು ಹೆಂಗಿದೆ ಬೆಟ್ಟ, ಹಿಂಗಿದೆ ಗುರು. ಹೋಯ್ತಾ ಹೋಯ್ತಾ ಮೇಲೆ ಡೀಪು ಶಾರ್ಟ್ ಕಟ್ ಟ್ರೆಕ್ಕಿಂಗ್ ಗುರು ಇದು. ಅಂದ್ರೆ ಅಲ್ಲಿಂದ ಸುತ್ಕೊ ಬರೋದು, ಇಲ್ಲಿಂದ ಕಟಿಂಗ್ ಆಗ್ಬಿಡುತ್ತೆ. ಹಾ ಅಬ್ಬಾ, ಇಲ್ಲಿ ನೋಡಿ ನೀರು ಹರಿದಿರೋದು ಐಸ್ ಆಗ್ಬಿಟ್ಟೈತೆ ಗುರು. ದೇವ್ರ ಯಾಕೆ ಇಷ್ಟೊಂದು ಹೈಟಲ್ಲಿ ಇರ್ತಾನೆ ಅಂತ ಗೊತ್ತಿಲ್ಲ. ಇಲ್ಲಿ ನೋಡಿ, ಇಲ್ಲಿಂದ ಮಳೆ ಬಂದಾಗ ಇಲ್ಲಿಂದನೂ ಕೂಡ ಬರುತ್ತೆ ಗುರು ನೀರು ಫುಲ್ಲು. ನೋಡು ಗುರು, ಹಾ ಆಸ ಮಳೆ ಬಂದಾಗಂತೂ ನೋಡಕ್ ಆಗಲ್ಲ, ಇಲ್ಲಿ ನಾವ್ ಇರಲ್ಲ ನೋಡೋದಕ್ಕೆ. ಆದ್ರೂ ಇಮ್ಯಾಜಿನ್ ಮಾಡ್ಕೊಂಡು ಹೇಳ್ತಾ ಇದ್ದೀನಿ, ನೀರ್ ಹೆಂಗ್ ಹರಿಬೋದು ಇಲ್ಲಿ ಮಳೆ ಬಂದಾಗ. ಈಗ ತಾನೇ ಸ್ವಲ್ಪ ಡೌನ್ ಸಿಕ್ತು ಗುರು ಹೋಗೋದಕ್ಕೆ. ಇದೆ ಇಪ್ಪತ್ತೆರಡು ಕಿಲೋಮೀಟ್ರು, ಆದ್ರೂ ಸಿಕ್ಕಾಬಿಟ್ಟೆ ದೂರ ಗುರು ಟ್ರೆಕ್. ಇಲ್ಲಿ ನೋಡಿ ಈ ಪೈಪಲ್ಲಿ ನೀರು ಗುರು ಫುಲ್ ಐಸ್ ಆಗ್ಬಿಟ್ಟೈತೆ ಗುರು, ಹೆವಿ ಐಸ್ ಆಗ್ಬಿಟ್ಟೈತೆ. ನೋಡಲಿ ಕಾಣಿಸ್ತಾ ಇರ್ಬೋದು ನಿಮ್ಗೆ, ಹೆವಿ ಐಸ್ ಆಗೈತೆ ಗುರು. ಇಲ್ಲಿ ನೋಡು ಗುರು, ಕಂಬಿಲೆಲ್ಲ ನೀರೆಲ್ಲ ಐಸ್ ಆಗ್ಬಿಟ್ಟೈತೆ. ಇನ್ನು ಮೇಲೆ ನೋಡಿ ಹಂಗೆ ನೀರು ನೋಡಿ ಮೇಲಿಂದ ಹೆಂಗ ಆರ್ತಾ ಇದೆ ನೋಡಿ. ಇಲ್ಲೆಲ್ಲವೇ ಐಸ್ ಆಗ್ಬಿಟ್ಟೈತೆ ಗುರು ಹಂಗೆ ನೀರು. ಹಂಗಂದ್ರೆ ಎಷ್ಟು ಕೋಲ್ಡ್ ಇರ್ಬೋದು ನೋಡಲಿ ಹುಡುಗ್ರೆಲ್ಲ, ಎಷ್ಟು ಕೋಲ್ಡ್ ಇರ್ಬೋದು ಗುರು ಇಲ್ಲಿ. ನೀವೇ ಊಹೆ ಮಾಡ್ಕೊಳ್ಳಿ. ಇದಕ್ ಬರೋರಿದ್ರೆ ತುಂಬಾ ಸೇಫ್ಟಿ ಮಾಡ್ಕೊಬರಿ ನೆಕ್ಸ್ಟ್. ಅಷ್ಟೇ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳ್ತಾ ಇದ್ದೀನಿ. ಬರೋರಿದ್ರೆ ನೋಡಿ ಮೇಲೆಲ್ಲವೇ ಫುಲ್ ಐಸ್ ಆಗ್ಬಿಟ್ಟ, ಅದು ಪೈಪಿಂದ ನೀರ್ ಬೀಳ್ತಾ ಇದೆ, ಆ ನೀರೇ ಐಸ್ ಆಗ್ಬಿಟ್ಟಿದೆ ಅಂದ್ರೆ ಎಷ್ಟು ಲೆವೆಲ್ ಕೋಲ್ಡ್ ಇರ್ಬೇಕು ಇಲ್ಲಿ. ಇಲ್ಲಿಂದ ಹತ್ತಿದೀವಿ ಅಂತ. ಹ್ಞೂ ಬೆಳಗ್ಗೆನೆ ಸುಸ್ತು ಯಪ್ಪ. ಕೊನೆಗೂ ಹತ್ಕೊಂಡು